ಇಚ್ಛಿಸಿದೆ ತಮ್ಮೆಲ್ಲರೂ ಶಾಂತ ರೀತಿಯ ಕುಂತು ಕೇಳಬೇಕಂದ್ರೆ ಹಣಿ ಮಣಿದ ಬೇಡಿಕೊಳ್ಳುತ್ತೇನೆ ಓಂ ಚಂದ್ರಗಿರಿ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುಂತ ದೇವರು ಬಾಲ್ಯದಲ್ಲಿ ಗುರು ಸಿದ್ದು ಮುಚ್ಚ ದೇವರು ಲೋಕ ಉದ್ಧಾರಕ್ಕಾಗಿ ದರಿಗಿಳಿದ ಬಂದವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ದೇವರು ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುದ್ದ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರೋ ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರೋ ಸತ್ಯಲೋಕದಲ್ಲಿ ಶಿವ ಶಂಕರರಾಗಿ ಅವತಾರ ಮಾಡಿದವರೋ ಸತ್ಯ ಲೋಕದಲ್ಲಿ ಶಿವ ಶಂಕರರಾಗಿ ಅವತಾರ ಮಾಡಿದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುದ್ದರಾಗಿ ಗರಿಗಿಳಿದ ಬಂದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುದ್ದರಾಗಿ ಗರಿಗಿಳಿದ ಬಂದವರು ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಪುಣ್ಯ ಭೂಮಿಗೆ ನಗರ ಮಾಡಿದವರು ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಪುಣ್ಯ ಭೂಮಿಗೆ ಬೆಳಕ ಬೀರಿದವರು ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರು ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರೋ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ತ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುಕ್ತರಾಗಿ ದರಿಗಿಳಿದ ಬಂದವರೋ ಹುಟ್ಟಿದ ಐದು ದಿವಸದಲ್ಲಿ ತಂದಿ ತಾಯಿಗೆ ಲೀಲಾ ತೋರಿಸಿದವರು ಹುಟ್ಟಿದ ಐದು ದಿವಸದಲ್ಲಿ ತಂದಿ ತಾಯಿಗೆ ಲೀಲಾ ತೋರಿಸಿದವರು ಹೊಸ ಕೋಸು ಕೆಮ್ಮುತ ಹುಲಕುಲು ನಗೌತ ಬಾಯಿ ತೆರದವರು ಹೊಸ ಕೋಸು ಕೆಮ್ಮುತ ಹುಲಕೋಲು ನಗೌತ ಬಾಯಿ ತೆರದವರು ಮಗನ ಬಾಯಲ್ಲಿ ಏನು ಬಿತ್ತು ಎಂದು ನದರ ಮಾಡಿದಾಗ ಊಶಿನ ಬಾಯಲ್ಲಿ ಪೂರ ತುಂಬ ಕಂಡುಂಡೋ ಊಶಿನ ಬಾಯಲ್ಲಿ ಬ್ರಹ್ಮಂಡಪುರ ಕಣ್ತುಂಬ ಕಂಡುಂಡೋ ಬಾಲ್ಯದಲ್ಲಿ ಲೀಲ ಮಾರ್ಯರ ಗುರು ಸಿದ್ದು ಮುಚ್ಚ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡದಾರೋ ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡದಾರೋ ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ ಬಾಲ್ಯದಲ್ಲಿ ಲೀಲ ಮಾರ ಗುರು ಸಿದ್ದು ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಗುರು ಶಿವಯ್ಯ ಅದ್ದವರಿಂದ ಬರುವ ಪಡೆದವರು சதாசிவைய அந்தவரி வருவ பதவரோ சாந்தி சமாதன எம்புவீத ஜூத்த நடதாரோ சாந்தி சமாதன எம்புவீத ஜூத்த நடை குரு லீலமார்த்து ದೇವರೋ ಲೋಕ ಉತ್ತಾರಕ್ಕಾಗಿ ಮಾನವ ರೂಪ ತಾಳಿ ನರಿಗಿಳಿದ ಬಂದವರು ಓಂ ಸದಾಶಿವ